ಇಡೀ ಕಲ್ಯಾಣ ಕರ್ನಾಟಕದ ಕಾರ್ಯಕರ್ತರ ಪರವಾಗಿ ಮನೆ ನಿಖಿಲ್ ಸ್ವಾಮಿ ಅವರಿಗೆ ನಮ್ಮ ಭಾಗದಲ್ಲಿ ತಾವು ಸಂಘಟನೆಯ ಜವಾಬ್ದಾರಿ ತಗೊಂಡು ಅಂತಂದ್ರೆ ಪ್ರತಿ ಜಿಲ್ಲೆ ಅಂತ ಹೊರಟಿದ್ದೀರಿ ಈ ಅಶ್ವಮೇಧ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ನಿರಂತರವಾಗಿ ಇರಲಿ ನಿಮಗೆ ಹಗಲಿಗೆ ಹೆಗಲು ಕೊಡ್ಲಕ್ಕ ಇಡೀ ಲಕ್ಷಾಂತರ ಕಾರ್ಯಕರ್ತರು ಇದ್ದೀವಿ ಇವತ್ತು ಮೂವತ್ತೊಂದು ಜಿಲ್ಲೆಗೆ ಅಂತಂದ್ರೆ ಪ್ರವಾಸ ಹೊರಟು ದೇವೇಗೌಡರು ಕಟ್ಟಿರ್ತಕ್ಕಂಥ ಪಕ್ಷ ಕುಮಾರಸ್ವಾಮಿ ಅವರು ಎಂತಂದ್ರೆ ಕೊಟ್ಟಿರ್ತ ಕಾರ್ಯಕ್ರಮಗಳು ಕೊಟ್ಟಿರ್ತಕ್ಕಂಥ ಪಕ್ಷದ ನೇತೃತ್ವವನ್ನ ಮನೆ ನಿಖಿಲ್ ಕುಮಾರಸ್ವಾಮಿ ಅವರು ವಹಿಸಿದ್ದಾರೆ ಅವರ ಜೊತೆಯಲ್ಲಿ ಇರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ ಸರ್ ನಾನು ಒಂದು ಮಾತನ್ನ ಹೇಳಬೇಕಾಗುತ್ತೆ ಸೋದರೇ ಹಳೆ ಮೈಸೂರು ಭಾಗಕ್ಕೆ ಪಕ್ಷದ ಜೀವಾಳ ಅಂತ ತಿಳ್ಕೊಂಡು ಹೇಳ್ತಕ್ಕಂಥದ್ದು ಅಷ್ಟೇ ಅಲ್ಲ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ದೇವೇಗೌಡರು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ದೇವೇಗೌಡರು ಪ್ರಧಾನಮಂತ್ರಿಗಳಿರುವಾಗ ಜನತಾದಳದು ಇಡೀ ಕರ್ನಾಟಕದಾಗ ಜನತಾ ದಳದ ಹೆಬ್ಬಾಗಲಿ ಯಾವ್ದಾದ್ರು ಇದ್ರೆ ಅದು ಕಲಬುರಗಿ ಜಿಲ್ಲೆ ಅಂತ ಬಹಳ ಇಂದ ಹೇಳ್ಬೇಕಾಗುತ್ತೆ ನಾವು ಯಾಕಂತಂದ್ರೆ ಅವತ್ತು ಆ ಜಿಲ್ಲೆದಾಗ ಆರು ಏಳು ಸಚಿವರು ಶಾಸಕರು ವಿಧಾನ ಪರಿಷತ್ ಶಾಸಕ ವಿಧಾನ ಪರಿಷತ್ ಸದಸ್ಯರು ಸಹ ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಪಕ್ಷಕ್ಕೆ ಸಲ್ಲುತ್ತೆ ಕುಮಾರಸ್ವಾಮಿ ಅವರು ಫ್ಯಾಕ್ಟ್ರಿಗಳನ್ನ ಇಲ್ಲಿ ಇರ್ತಕ್ಕಂಥ ರಾಜ್ಯ ಸರ್ಕಾರ ನಮಗೆ ಏನ್ಪಂದ್ರೆ ಸ್ಥಳ ಮಂಜೂರಿ ಮಾಡಿ ಕೊಡಬೇಕು ಅವರು ಮಾಡಿ ಕೊಟ್ಟಾಗ ಮಾತ್ರ ಈ ಭಾಗದ ಜನರಿಗೆ ಅಂತಂದ್ರೆ ಗುಳೆ ಹೋಗ್ತಕ್ಕಂಥ ಕುಮಾರಸ್ವಾಮಿ ಅವರದಿರ್ತಾರೆ ಅವತ್ತು ಇವ್ರು ಏನಾದ್ರು ರಾಜ್ಯ ಸರ್ಕಾರದವರು ಸ್ಥಳ ಕೊಟ್ರೆ ಆ ಸ್ಥಳ ಕೊಟ್ಟಾಗ ಏನಾದ್ರೂ ಕುಮಾರಸ್ವಾಮಿ ಅವರು ಫ್ಯಾಕ್ಟ್ರಿ ಕೊಡ್ಲಿಲ್ಲ ಅಂದ್ರೆ ನಾವು ವೇದಿಕೆ ಮೇಲೆ ಇದ್ದವ್ರೆಲ್ಲಾರು ಕುಮಾರಸ್ವಾಮಿನ ಕೈಕಾಲಿ ಹಿಡ್ಕೊಂಡನ ಇಲ್ಲಿ ಫ್ಯಾಕ್ಟ್ರಿಗಳು ತರ್ತೀವಿ ಸರ್ಕಾರ ರಾಜ್ಯ ಸರ್ಕಾರದವ್ರು ಸ್ಥಳ ಕೊಡ್ಬೇಕು ಇದು ದಯಮಾಡಿ ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರು ಎಲ್ಲರೂ ಅರ್ಥ ಮಾಡ್ಕೋಬೇಕು ಕುಮಾರಸ್ವಾಮಿ ಅವ್ರು ಕೇಂದ್ರದಾಗ ಮಂತ್ರಿ ಇದ್ದಾರೆ ನಮಗ್ ಫ್ಯಾಕ್ಟ್ರಿ ಬೇಕು ನನಗೂ ಬೇಕು ಫ್ಯಾಕ್ಟ್ರಿ ನನ್ನ ಕ್ಷೇತ್ರದಲ್ಲಿ ಮೂರು ಸಾವಿರ ಎಕರೆ ಅಂತಂದ್ರೆ ಕೈಗಾರಿಕಾ ಸ್ಥಾಪನೆ ಮಾಡಿದ್ದಾರೆ ಕೆಮಿಕಲ್ ಫ್ಯಾಕ್ಟ್ರಿಗಳು ಕೊಟ್ಟಾರ ನಾವು ಸಾಯ್ಲೆಕ್ಕೀವಿ ವಿಧಾನಸೌಧದಾಗ ಅನೇಕ ಸಲ ಈ ವಿಷಯನ ಹೇಳಿದ್ದದ ನಾನು ಹೇಳಿದ ಕುಮಾರಸ್ವಾಮಿ ಅವ್ರಿಗೆ ಅಣ್ಣ ನ ಭಾಗದಾಗ ಎಂತಂದ್ರೆ ನೀವು ಮಂತ್ರಿ ಆದದಕ್ಕೆ ಬಹಳ ಖುಷಿ ಆಗ್ಯಾರ ನಮ್ಗೆಲ್ಲ ಕುಂದಿರಿಸಿ ಹೇಳಿದ್ರು ನಾನು ಈ ಭಾಗದಾಗ ಏನೇನು ಬರ್ತದ ಮೊದಲು ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕೆ ಕೊಡ್ತೀನಿ ಆದ್ರೆ ಇಲ್ಲಿರ್ತಕ್ಕಂಥ ಸರ್ಕಾರ ನನಗೆ ಸ್ಪಂದನೆ ಮಾಡಲ್ಲ ಯಾಕೆ ಸ್ಪಂದನೆ ಮಾಡಲ್ಲ ಅಂತಂದ್ರೆ ಇಲ್ಲಿ ಏನಾದರೂ ಫ್ಯಾಕ್ಟ್ರಿಗಳನ್ನು ಕುಮಾರಸ್ವಾಮಿ ಅವರು ತಂದ್ರೆ ಈ ಭಾಗದ ಜನ ಅಂತಂದ್ರೆ ಅವರಿಗೆ ಪೂಜ್ಯ ರೂಪದಲ್ಲಿ ನೋಡಿ ಮತಗಳಾಗಿ ಪರಿವರ್ತನೆ ಆಗ್ತದಂತ ತಿಳ್ಕೊಂಡು ಕಾಂಗ್ರೆಸ್ ಸರ್ಕಾರಕ್ಕೆ ಭಯ ಇದೆ ಅದಕ್ಕೆ ಅವರು ನಮಗೆ ಸ್ಥಳ ಕೊಡಂಗಿಲ್ಲ ಇದನ್ನು ದಯ ಮಾಡಿ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ ಬೇಕಾಗ್ತದೆ ನಿಮ್ಗೆ ಕೈ ಮುಗಿದು ಕೇಳ್ತೀನಿ ನಾನು ಹೊಸಬ್ರ ಅಳಿಬ್ರ ಅಂತ ದಯ ಮಾಡಿ ಯಾರು ಭೇದ ಭಾವ ಮಾಡ್ಕೋಬೇಡ್ರಿ ಒಂದು ಸಲ ಜನತಾದಳ ಅಂತ ತಿಳ್ಕೊಂಡು ದೇವೇಗೌಡರು ಕಟ್ಟಿರ್ತಕ್ಕಂಥ ಪಕ್ಷ ಹೊಸ್ತಿಲ್ದಾಗ ನಂಬಲ್ಲಿ ಬಂದ್ಮೇಲೆ ಅವ್ರು ನಮ್ಮೋರೆ ಅವರು ನಮ್ಮ ಸಿದ್ಧಾಂತಗಳನ್ನು ಒಪ್ಪಿ ಬಂದಿದ್ದಾರೆ ಅವ್ರನ್ನೆಲ್ಲರಿಗೂ ಏನ್ಪಂತಂದ್ರೆ ತಗೊಂಡು ಹೋಗ್ಬೇಕಾಗಿದೆ ಇಲ್ಲಿರ್ತಕ್ಕಂಥ ಯಾವುದೇ ನಾನು ಭಾಳ ಸಲ ಹೇಳ್ತಿರ್ತೀನಿ ನಮ್ಮಲ್ಲಿ ಹೊಂದಾಣಿಕೆ ಇರಬೇಕು ಕೆಲವು ಸಲ ಏನ್ಪಾತಂದ್ರೆ ನಮ್ಮ ವೈಯಕ್ತಿಕ ವಿಚಾರಗಳು ಏನೇ ಇದ್ರು ಸಹ ಪಕ್ಷಗೋಸ್ಕರ ತ್ಯಾಗ ಮಾಡ್ಬೇಕು ಯಾಕಂದ್ರೆ ಪಕ್ಷ ಇದ್ರೆ ಮಾತ್ರ ಶರಣಗೌಡ ಪಕ್ಷ ಇದ್ರೆ ಮಾತ್ರ ನೀವೆಲ್ಲರೂ ಇಲ್ಲ ನಮ್ಮಂಥವ್ರು ಮನೆ ಭಾಳ ಜನ ಬರ್ತಾರ ಹೋಗ್ತಾರ